ಸಾಹೇಬ್ ಅಂಬೇಡ್ಕರ್ಗೆ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಮಾಲಾ ಜೈ ಮಾಲಾ ಜೈ ಮಾಲಾ.
ಜೈ ಬಾಲ, ಜೈ ಬಾಲ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ನಮ್ಮ ಬಲಗೈ ಸಮುದಾಯದ ಎಲ್ಲ ಮುಖಂಡರು ಇವತ್ತು ಮುಳಬಾಗಲ್ ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ಸೇರಿಕೊಂಡು ಏನು ಮೂವತ್ತನೇ ತಾರೀಕು ನಮ್ಮ ಗಡಿ ಭಾಗವಾದ ಪುಂಗನೂರು ಗ್ರಾಮದಲ್ಲಿ ಒಂದು ಮಾಲ ಮಹಾನಾಡು ಕಡೆಯಿಂದ ಮಾಲಲ ಸಮಾವೇಶ ಅಂತೇಳಿ ಆಂಧ್ರ ಕಡೆ ಏನಂತಾರೆ, ಇದು ಕರ್ನಾಟಕದಲ್ಲಿ ಬಲಗೈ ಜನಾಂಗ ಅಂತಾರೆ. ಅಲ್ಲಿ ಒಂದು ದೊಡ್ಡ ಮಟ್ಟದ ಸಮ ಸಮಾವೇಶವನ್ನು ನಡೆಯುತ್ತಿದ್ದು, ಆ ಸಮಾವೇಶಕ್ಕೆ ಏನು ನಮ್ಮ ಗಡಿ ತಾಲೂಕಾಗಿರ್ತಕ್ಕಂಥ ಮುಳಬಾಗಲ್ನಿಂದ ಬಲಗೈ ಸಮಾಜ ಅಲ್ಲಿ ಆ ಸಮಾವೇಶಕ್ಕೆ ಹೋಗುವಂಥ ಒಂದು ಸುಸಂದರ್ಭ ಬಂದಿದೆ. ಆ ಸಂದರ್ಭದ ಅನುಗುಣವಾಗಿ ಒಂದು ಆಂಧ್ರ ಪ್ರದೇಶದ ಒಂದು ದೊಡ್ಡ ಕ್ರಾಂತಿಕಾರಿ ಅನ್ಸ್ಕೊಳ್ತಾ ಇರ್ತಕ್ಕಂಥ ಸಮಾಜದ ಮುಖಂಡರಾಗಿರ್ತಕ್ಕಂಥ ರೇಂಜಲ್ ರಾಜೇಶ್ ಅಂತೇಳಿ ಏನು ಕವಿಗಳಿದ್ದಾರೆ, ಅವರು ಹೋರಾಟಗಾರರು, ಕವಿಗಳು, ವಿಚಾರವಾದಿ ವಿಚಾರವಾದಿಗಳು ಆಗಿರ್ತಕ್ಕಂಥ ರಾಜೇಶ್ರವರು ಹೈದ್ರಾಬಾದ್ನಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮುಳಬಾಗಲಿಗೆ ಆಗಮಿಸ್ತಾ ಇದ್ದಾರೆ. ಆ ಮುಳಬಾಗಲಿಗೆ ಆಗಮಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ತಾಲೂಕಿನ ಬಲಗೈ ಜನಾಂಗದ ಪಕ್ಷರಹಿತ ಮುಖಂಡರುಗಳು, ರಾಜಕೀಯ ರಹಿತ ಮುಖಂಡರುಗಳು, ಬಲಗೈ ಸಮಾಜದ ಯುವ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಆ ಒಂದು ಸಮಾಜದ ಮುಖಂಡರನ್ನು ಬರ್ತಾ ಇರೋದ್ರಿಂದ ಪ್ರತಿಯೊಬ್ಬರೂ ಸಹ ಈ ಒಂದು ಮಾಧ್ಯಮದ ಮುಖಾಂತರ ಏನು ಇಲ್ಲಿ ಸೇರಿರ್ತಕ್ಕಂಥ ಮುಖಂಡರುಗಳೆಲ್ಲರೂ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ಆ ಸಂದೇಶವನ್ನ ಪಾಲಿಸಿ ಆ ಒಂದು ರೇಂಜಲ್ ರಾಜೇಶ್ ಸರ್ ಬರ್ತಾ ಇರುವಂಥ ಒಂದು ಆಗಮನಕ್ಕೆ ತಾವೆಲ್ಲನೂ ಅವತ್ತಿನ ದಿನ ಬೆಳಿಗ್ಗೆ ಹತ್ತು ಗಂಟೆ ಸಮಯಕ್ಕೆ ಎಲ್ಲರೂ ಅಂಬೇಡ್ಕರ್ ಸಾಹೇಬರ ವೃತ್ತಕ್ಕೆ ಬರಬೇಕು. ಅವರನ್ನು ಸ್ವಾಗತಿಸಿ ಮತ್ತೆ ಇಲ್ಲಿಂದ ಬೀಳ್ಕೊಡುಗೆ ಅಂತ ಏನು ಅಂದ್ಕೊಳ್ತಾ ಇದ್ದೀವಿ, ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು. ಅದ್ರ ಜೊತೆಗೆ ಇವತ್ತು ಮೊದಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿರವರು ಸಮಸಮಾಜವನ್ನ ಕಟ್ಟೋದ್ರ ಕಡೆ ಗಮನ ಕೊಟ್ಟಿದ್ರು. ಇವತ್ತೇನು ಸದಾಶಿವ ಆಯೋಗ ಅಂತೇಳಿ ಏನು ಬಂತು, ಸದಾಶಿವ ಆಯೋಗದ ಒಂದು ಜಾರಿ ಮುಖಾಂತರ ಇವತ್ತು ಒಂದು ಪಾರ್ಲಿಮೆಂಟಲ್ಲಿ ಇತ್ಯರ್ಥ ಆಗ್ಬೇಕಾಗಿರ್ತಕ್ಕಂಥ ಒಂದು ಮೀಸಲಾತಿಯನ್ನ ಇವತ್ತು ಕೋರ್ಟುಗಳ ಮುಖಾಂತರ, ನ್ಯಾಯಾಲಯಗಳ ಮುಖಾಂತರ ಮಾಡಿಸೋದ್ರ ಕಡೆಗೆ ರಾಜಕಾರಣ ಹೊರಟಿದೆ. ಯಾವುದೇ ಒಂದು ಜಾತಿ ಸಮೀಕ್ಷೆ ಆಗಿರ್ಬೋದು, ಯಾವುದೇ ಒಂದು ಜಾತಿಯನ್ನ ಸೇರ್ಪಡೆ ಆಗಿರ್ಬೋದು, ಯಾವುದೇ ಒಂದು ಮೀಸಲಾತಿ ಆಗಿರ್ಬೋದು, ಇತ್ಯರ್ಥ ಆಗ್ಬೇಕು ಅಂತಂದ್ರೆ ಸಂಸದರ ಭವನದಲ್ಲಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಇತ್ಯರ್ಥ ಆಗ್ಬೇಕು. ಅದನ್ನು ಬಿಟ್ಬಿಟ್ಟು ಈ ರೀತಿ ಗೊಂದಲಗಳನ್ನು ಸೃಷ್ಟಿಸಿ ಇವತ್ತು ನಮ್ಮ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಏನಿವತ್ತು ಸಮಸಮಾಜವನ್ನ ಕಟ್ಟಲಿಕ್ಕೆ ಹಿಂದಿನಿಂದ ಬಂದಿದ್ದೀವೋ ಆ ಒಂದು ಸಮಾಜದಲ್ಲಿ ಒಡಕುಟ್ಟಿಸ್ತಕ್ಕಂಥ ಕೆಲಸ ಇವತ್ತು ಕೋಮುವಾದಿ ಪಕ್ಷ ಮಾಡಿದೆ. ಇಂಥ ಒಂದು ಕೋಮುವಾದಿ ಪಕ್ಷಕ್ಕೆ ನಾವು ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನು ಕೂಡ ನಮ್ಮ ಸಮಾಜ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ಆ ಸಮಾಜದ ಹಿರಿಯರು ಇವತ್ತು ಆಂಧ್ರದಲ್ಲಿ ಹೇಳ್ತಾರೆ, ಇದನ್ನ ಪ್ರತಿಯೊಬ್ಬ ಬಲಗೈ ಸಮಾಜ ಯೋಚನೆ ಮಾಡಬೇಕು. ಮಾಲಲು ಸೈಕೋಲು ಅಂತೇಳಿ ಹೇಳ್ತಾರೆ. ಎಷ್ಟು ಜನ ಇದನ್ನ ಗಮನಿಸಿದಾರೋ ಬಿಟ್ಟಿದಾರೋ, ಇದು ನಮ್ಮ ಬಲಗೈ ಸಮಾಜ ವಲಯರು ಅನ್ಸ್ಕೊಂಡಿರ್ತಕ್ಕಂಥವ್ರು. ಕೀವು ರಕ್ತ ಇದ್ರೆ ಇವತ್ತು ದೇಹದಲ್ಲಿ ಏನಾದ್ರೂ ಒಂದು ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದ್ರೆ ಮಾಲಲು ಸೈಕೋ ಸೈಕೋ ಮಾಲಲು ಅಂತ ಹೇಳ್ತಾರೆ. ಏನೋ ಎಡಗೈ ಸಮಾಜದ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ಮಾಲಲು ಸೈಕೋ ಮಾಲಲು ಅಂತಾರೆ. ಇಲ್ಲ ಅಂತಂದ್ರೆ ಗಂಡಸ್ತನ ಇಲ್ಲದೆ ಇರ್ತಕ್ಕಂಥವ್ರ. ಇದನ್ನ ನಾವು ಮುಂದಿನ ದಿನಗಳಲ್ಲಿ ನಮಗ್ ನಾವೇನೆ ಪ್ರಶ್ನೆ ಮಾಡ್ಕೊಬೇಕು. ನಾವು ಯಾವುದೇ ಸಮಾಜದ ವಿರುದ್ಧವಾಗಲ್ಲ, ಇಷ್ಟು ಶತಶತಮಾನಗಳಿಂದನೂ ನಾವೆಲ್ಲ ಒಟ್ಟೊಟ್ಟಿಗೆ ಇದ್ಕೊಂಡೆ ಒಟ್ಟೊಟ್ಟಿಗೆ ನಾವೂ ಸಹ ಸದಾಶಿವ ಆಯೋಗ ಜಾರಿಗೆ ಬರಬೇಕು, ಒಳ ಮೀಸಲಾತಿ ಜಾರಿ ಆಗ್ಬೇಕು, ಪ್ರತಿಯೊಬ್ಬರಿಗೂ ವರ್ಗೀಕರಣದ ಜನಸಂಖ್ಯೆ ಆಧಾರದಲ್ಲಿ ಏನು ಆ ಮೀಸಲಾತಿ ಕೊಡಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿಗಳು ಹಿಂದಿನಿಂದನೂ ಹೋರಾಟ ಮಾಡ್ಕೊಂಬಂದಿದೆ. ಇವತ್ತು ಎಲ್ಲೋ ಒಂದು ಕಡೆ ಸಮಾಜವನ್ನ ಡಿವೈಡ್ ಮಾಡಿ ನಾವು ನಾವೇ ಪ್ರತ್ಯೇಕ ನೀವೇ ಪ್ರತ್ಯೇಕ ಅಂತೇಳಿ ಒಂದ್ ಕಡೆ ಬಾಬಾ ಸಾಹೇಬ್ರನ್ನ ವಲಯರ್ ಹೋಲಿಸ್ತಾರೆ, ಒಂದ್ಸರಿ ಒಂದ್ ಕಡೆ ಕ್ರಾಂತಿಕಾರಿ ಹಸಿರು ಕ್ರಾಂತಿ ಆಗಿರ್ತಕ್ಕಂಥ ಜ ಜಗಜೀವನ್ ರಾಮರನ್ನ ಒಂದ್ ಕಡೆ ಡಿವೈಡ್ ಮಾಡ್ತಾರೆ. ಇದು ಯಾವ ಸಮಾಜ, ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೀವಿ ನಾವು? ಇವತ್ತು ನಾಳೆ ಅವ್ರನ್ನ ಕೊಚ್ತಾ ಇದ್ರೆ ನಾವು ಮಾತಾಡೋಂಗಿಲ್ಲ, ನಾವು ನಮ್ಮನ್ನ ಕೊಚ್ತಾ ಇದ್ರೆ ಅವ್ರನ್ನ ಮಾತಾಡೋಂಗಿಲ್ಲ. ಒಳ ಮೀಸಲಾತಿ ಜಾರಿ ಆಗ್ಬೇಕಾದ್ರೆ ಎರಡೂ ಸಮುದಾಯಗಳು ಒಟ್ಟೊಟ್ಟಿಗೆ ಕೂತ್ಕೊಂಡು ಮಾತಾಡಿ ಇತ್ಯರ್ಥ ಪಡಿಸ್ಕೊಂಡು ಒಳ್ಳೆ ಹಾದಿಯಲ್ಲಿ ಹೋದ್ರೆ ಒಂದು ಉತ್ತಮ ಬೆಳವಣಿಗೆ ಆಗ್ತದೆ. ಅಂತ ಒಂದು ಇದನ್ನು ಬಿಟ್ಟು ಇವತ್ತು ನಮ್ಮ ಸಮಾಜ ನಮ್ಗೆ ಹೆಚ್ಚಾಗ್ತಾ ಇದೆ, ಆ ಸಮಾಜ ಅವ್ರಿಗೆ ಹೆಚ್ಚಾಗ್ತಾ ಇದೆ. ಇದು ಎಲ್ಲಿಗೆ ಯಾವ ಮಟ್ಟಕ್ಕೆ ಹೋಗ್ತದೆ ಅನ್ನೋದನ್ನು ಕೂಡ ಜನತೆ ಯೋಚನೆಗಳು ಮಾಡ್ಬೇಕಾಗಿದೆ. ಅಂತ ಒಂದು ಸುಸಂದರ್ಭಗಳು ಇವಾಗ ಬಂದಿದಾವೆ, ಬಂದಿರೋದನ್ನ ತಡಿಯಕ್ಕಾಗಲ್ಲ. ಈಗ ಅವ್ರವ್ರದ್ದು ಅವ್ರವ್ರ ಈಗ ಈ ಹಿಂದೆಯಿಂದನೂ ಆಗ್ತಾ ಬಂದಿದೆ. ಇವತ್ತು ಸಮ ಸಮಾಜಗಳಲ್ಲಿ ಇವತ್ತೇನು ಆ, ಬೇರೆ ಬೇರೆ ಸಮುದಾಯಗಳೆಲ್ಲ ಆಯಾ ಸಂಘಟನೆಗಳನ್ನ ಕಟ್ಕೊಂಡು ಹೋಗಿದ್ದಾವೆ. ಆದ್ರೆ ಬಲಗೈ ಸ ಜನಾಂಗ ಇವತ್ತು ದಲಿತ ಸಂಘರ್ಷ ಸಮಿತಿ ಬಿಟ್ಟು ಎಲ್ಲೂನು ನಾವು ಬೇರೆ ಸಂಘ ಅಂತೇಳಿ ಬಂದಿಲ್ಲ. ಈ ಕಾಲಕ್ಕೆ ಇವತ್ತು ನಾವೂನು ಸಹ ಕರ್ನಾಟಕದಲ್ಲಿ ಏನ್ ಇವತ್ತು ಈ ಕೋಲಾರ ಜಿಲ್ಲೆ ಏನೇ ನಾಲ್ಕು ಲಕ್ಷ ಚಿಲ್ಲರೆ ನಾವು ಏನಿದ್ದೀವಿ ಜನಾಂಗ, ಆ ಜನಾಂಗ ಇವತ್ತು ಒಗ್ಗೂಡ್ತೀವಿ. ಒಗ್ಗೂಡೋದ್ರ ಮುಖಾಂತರ ಈ ಒಂದು ಮುಳಬಾಗಲಿಂದನೇ, ಈ ಒಂದು ದಕ್ಷಿಣ ಭಾರತದಲ್ಲಿ ಮುಳಬಾಗಲಿಂದಾನೇ ಪ್ರಾರಂಭ ಆಗ್ತದೆ. ಮಾ ಆ, ಛಲವಾದಿ ಏನು ಅಲ್ಲಿ ಮಾಲಮಹಾನಾಡು ಅಂತಾರೆ, ಇಲ್ಲಿ ಛಲವಾದಿ ಅಂತೇಳಿ ಹೆಸರು ಬರ್ತದೋ ಇಲ್ಲ ಬಲಗೈ ಸಮಾಜ ಅಂತ ಬರ್ತದೋ, ಈ ಇರ್ತಕ್ಕಂಥ ನಮ್ಮ ಬಲಗೈ ಸಮಾಜದ ಶಾಸಕರುಗಳ ಹತ್ರನೂ ನಾವು ಮಾತಾಡ್ತೀವಿ, ಅದ್ರ ಸಂಬಂಧಪಡ್ತಕ್ಕಂಥ ಅಧಿಕಾರಿ ವರ್ಗಗಳನ್ನು ಮಾತಾಡ್ತೀವಿ, ಅದ್ರ ಸಂಬಂಧಪಡ್ತಕ್ಕಂಥ ಹಿರಿಯ ನಾಯಕರುಗಳನ್ನು ಮಾತಾಡ್ತೀವಿ, ಅದ್ರ ಸಂಬಂಧಪಡ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಮುಖಂಡರುಗಳನ್ನು ಮಾತಾಡ್ತೀವಿ. ಮಾತಾಡಿ ಇಲ್ಲಿಂದನೇ ಬಲಗೈ ಸಮಾವೇಶ ಸಮಾವೇಶವನ್ನ ಪ್ರಾರಂಭಿಸೋದರ ಮುಖಾಂತರ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಪ್ರತಿ ಹಳ್ಳಿಯಲ್ಲೂ ಬರ್ತಕ್ಕಂಥ ಸಮಾಜದ ಮುಖಂಡ ಏನು ಆಂಧ್ರ ಪ್ರದೇಶದ ಒಂದು ಮುಖ್ಯ ರೂವಾರಿ ಆಗಿರ್ತಕ್ಕಂಥ ರೇಂಜಲ್ ರಾಜೇಶ್ ರವರು ಇವತ್ತು ಪ್ರತಿಯೊಬ್ಬರು ಯೂಟ್ಯೂಬ್ ಚಾನೆಲ್ ಅನ್ನ ನೀವು ಓಪನ್ ಮಾಡಿ ನೋಡ್ಬೇಕು. ರೇಂಜಲ್ ರಾಜೇಶ್ ಅವರು ಇವತ್ತು ಈ ಒಂದು ಮುಳುಬಾಗಲ್ಗೆ ಬರ್ತಾ ಇದ್ದಾರೆ. ಅವ್ರು ಬರ್ತಕ್ಕಂಥ ಒಂದು ಆಗಮನವನ್ನ ದಯವಿಟ್ಟು ಪ್ರತಿಯೊಬ್ಬರು ಬಂದು ಸ್ವಾಗತಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಬಲಗೈ ಸಮಾಜದಲ್ಲಿ ವಿನಂತಿ ಮಾಡ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.